ಕೇಂದ್ರ ಸರ್ಕಾರದ ಜೆಜೆಎಂ ಹಾಗೂ ರಸ್ತೆ ಅಗಲೀಕರಣ ಕಾಮಗಾರಿ ಹಲವಾರು ತಿಂಗಳು ಅಪೂರ್ಣವಾಗಿರುವುದರಿಂದ ಅರೆಹಳ್ಳಿ ತೊಳಲು ರಸ್ತೆಯ ನಿವಾಸಿಗಳು ನೀರು ಮತ್ತು ಸಂಚಾರದ ಮೂಲ ಸೌಕರ್ಯಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ. ದೇವಾಲಯ ಬೀದಿಯಲ್ಲಿ ಸುಮಾರು 40 ಕುಟುಂಬಗಳು ವಾಸಿಸುತ್ತಿದ್ದು, ಮಧ್ಯಭಾಗದಲ್ಲಿ ಕಾಮಗಾರಿಯಿಂದ ರಸ್ತೆ ಸಂಪೂರ್ಣ ಕೆಸರುಮಯವಾಗಿದೆ. ರಸ್ತೆಯ ಅಭಿವೃದ್ಧಿಗಾಗಿ ಸ್ಥಳೀಯ ನಿವಾಸಿಗಳು ಸ್ವಯಂ ಪ್ರೇರಿತರಾಗಿ ಜಾಗ ಬಿಟ್ಟು ಚರಂಡಿ ನಿರ್ಮಾಣ ಕಾರ್ಯಕ್ಕೆ ಸಹಕರಿಸುತ್ತಿದ್ದಾರೆ. ಆದರೆ ಗುತ್ತಿಗೆದಾರರು ಕಾಮಗಾರಿ ಪೂರ್ಣಗೊಳಿಸೋಕೆ ವೇಗ ತೋರದ ಕಾರಣ ಮನೆಗಳ ಮುಂಭಾಗದ ಮಣ್ಣು ರಾಶಿಗಳಾಗಿ ಬಿದ್ದಿವೆ. ವಿಪರೀತ ಮಳೆಯ ಪರಿಣಾಮದಿಂದ ಅರ್ಧ ನಿರ್ಮಿತ ಗೋಡೆಗಳು ಧರೆಯ ಮೇಲೆ ಕುಸಿಯುತ್ತಿವೆ. ತಡೆಯೋಕೆ ನಿವಾಸಿಗಳು ತಾತ್ಕಾಲಿಕವಾಗಿ ಮನೆಗಳ ಮೇಲೆ ಟಾರ್ಪಲಿನ್ ಹಾಕಿದ್ದಾರೆ ಅಂತ ಗ್ರಾಮಸ್ಥೆ ರೂಪಾ ಹೇಳಿದರು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮೂರಿನ ವ್ಯವಸ್ಥೆ ಈ ತರ ಇದೆ. ನನ್ನ ಹೆಸರು ರೂಪಾ, ನಮ್ದು ಅರಳ್ಳಿ, ತೊಳಲ್ ರಸ್ತೆ, ದೇವಸ್ಥಾನ ಬೀದಿ. ಇಲ್ಲಿ ನೋಡಿ, ರೋಡ್ ಕಾಂಟ್ರಾಕ್ಟರ್ಗಾರರು ಮತ್ತೆ ನೀರಿನ ವ್ಯವಸ್ಥೆಗಾರರು ಈ ತರ ಮಾಡಿದ್ದಾರೆ. ಫಸ್ಟ್ ಒಂದ್ ತಿಂಗಳು ಆಯ್ತು ಸರ್, ಮೇಡಮ್ ಸರ್, ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ತೀವಿ, ನೀರಿನ ಪೈಪ್ ಹಾಕ್ತೀವಿ ಅಂತ ಒಂದ್ ತಿಂಗಳಿಂದ ಇದೇ ತರ ವ್ಯವಸ್ಥೆ ಮಾಡಿದ್ದಾರೆ. ಈಗ ಅದಾಯ್ತು, ರೋಡ್ ಕಾಂಟ್ರಾಕ್ಟರ್ ಬಂದ್ರು, ರೋಡ್ ಅಗಲ ಮಾಡ್ಬೇಕು ಅಂತ ಹೇಳಿ ಮನೆಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ. ಅದನ್ನೆಲ್ಲ ಯಾರು ಮಾಡೋದು? ಒಂದ್ ವಾರ ಆಯ್ತು, ಮಳೆ ಬೇರೆ ಹಿಂಗ್ ಇಟ್ಕೊಂಡಿದೆ, ಅದನ್ನ ನೋಡಂಗೂ ಇಲ್ಲ ಬಿಡಂಗೂ ಇಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯೆಲ್ಲ ಹೆಂಗಿದೆ. ಆ ಕಡೆ ನೋಡಿ, ಮಣ್ಣು ತೆಗಿಸ್ತಾ ಇಲ್ಲ, ಓಡಾಡಕ್ ಜಾಗ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರ್ ಆಗ್ತಾ ಇಲ್ಲ ನಮಗೆ. ಒಂದ್ ವಾರ, ಒಂದ್ 15 ದಿನ, ಒಂದ್ ತಿಂಗಳಿಂದ ಇದೇ ತರ ನಮಗೆ ಗೋಳ್ ಕೊಡ್ತಾ ಇದ್ದಾರೆ.
ಮಾತಾಡ್ಲಿ,
ಯಾವ ರೀತಿ ನಾವ್ ಇದನ್ನ ಪರಿಹಾರ ಮಾಡಿಸ್ಕೊಳ್ಳೋದು?
ಮತ್ತೆ ಇವಾಗ ನಾವ್ ಹೋಗಿ ಎಲ್ಲಿರೋಣ? ಮನೆಯಿಂದ ಇಲ್ಲಿ ಏನು ಇಲ್ಲ.
ಅವ್ರು ಒಬ್ರು ಬಂದು ಅದನ್ನ ವ್ಯವಸ್ಥೆ ಅಟ್ಲೀಸ್ಟ್ ಏನಾಗಿದೆ ಅಂತ ತಿರುಗು ನೋಡೋದಿಲ್ಲ.
ನೀರಿನ ವ್ಯವಸ್ಥೆ ಇಲ್ಲ, ಒಂದು ವಾರ ಆಯ್ತು. ನೀರಿನ ವ್ಯವಸ್ಥೆ ಮಾಡಬೇಕು, ಮಣ್ಣೆಲ್ಲ ತೆಗಿಸ್ಬೇಕು.
ನಾವ್ ಯಾವ ರೀತಿ ಇದನ್ನೆಲ್ಲ ತೆರವುಗೊಳಿಸೋದು?
ಅಲ್ಲ, ಮನೆ ಎಲ್ಲ ಕೆಡವಿದ್ದಾರೆ, ಮಳೆ ಬರ್ತಾ ಐತೆ.
ಬರ್ಬೇಕು, ಮನೆಯೆಲ್ಲ ಈ ತರ ಕೆಡವಿಬಿಟ್ಟಿದ್ದಾರೆ.
ಬೇಗ ಬೇಗ ಆಗ್ಬೇಕು ರೋಡ್, ಬೇಗ ಬೇಗ
ನಾವು ರೋಡ್
ಹೇಳಿ, ಮನೆಯೆಲ್ಲ
ಆಗ್ಬೇಕು.
ಮಾಡ್ತೀವಿ ಅಂದಿದ್ದಾರೆ, ನಾವು ಬಿಟ್ಕೊಡಲ್ಲ ಅಂತ ಏನ್ ಹೇಳಿಲ್ಲ,
ಕೆಡವಿದ್ದಾರೆ, ನಮಗೆ ಯಾವುದೇ ಪರಿಹಾರ ಕೊಡ್ತಾ ಇಲ್ಲ.
ನಾವೇ
ಬಿಟ್ಕೊಡ್ತೀವಿ ಅಂತಾನೆ ಹೇಳಿದೀವಿ.
ನಮಗೆ ಹೇಳ್ದೆ ಕೇಳ್ದೆ ಮನೆ ಎಲ್ಲ ಹೊಡೆದಾಕಿದ್ದಾರೆ.
ಆ ತರ ಬಿಟ್ಕೊಟ್ಮೇಲೂ ಇವ್ರು ಈ ತರ ಅವ್ಯವಸ್ಥೆ ಮಾಡಿದಾರಲ್ಲ, ನಾವ್ ಯಾವ ರೀತಿ ಈ ತರ ಓಡಾಡೋದು? ಬನ್ನಿ ನೀವು ಒಂದ್ಸತಿ ಈ ಕಡೆ ಬಂದು ಅಕಸ್ಮಾತ್ ಯಾರ್ ಜಿಲ್ಲಾಧಿಕಾರಿ, ಯಾರ್ ಕಾರ್ಯದರ್ಶರು, ಯಾರ್ ಈ ಬೀದಿ ಮೆಂಬರ್ಸ್ ಗಳಿದ್ದಾರೆ ಅವರೆಲ್ಲ ಬಂದ್ ನೋಡ್ಲಿ ಇದನ್ನ.
ನೋಡಿ, ಬಂದ್ ನೋಡಿ, ನೋಡ್ಬಿಟ್ಟು ನಮ್ಗೆ ಅದೇ ಕೆಳಗೆಲ್ಲ ಮಾಡಿದ ಕೆಲ್ಸ
ಯಾವ ರೀತಿ ನಾವು ಓಡಾಡ್ಬೋದು, ಯಾವ ರೀತಿ ನಾವು ಜೀವನ ಮಾಡ್ಬೋದು, ಅದನ್ನೆಲ್ಲ
ಯಾರು ಒಬ್ಬರು
ಇಲ್ಲಿ ಮಾಡ್ತಾ
ಬಂದ್ ನೋಡ್ಲಿ ಅವರು.
ಮಾತಾಡಿ.
ಬಂದ್ ನೋಡಿ.
ಈ ತರ ನಮ್ಗೆ ಈ ತರ ಅವ್ಯವಸ್ಥೆ ಮಾಡ್ಕೊಟ್ಬಿಟ್ಟಿದ್ದಾರೆ ನಮಗೆ.
ತುಂಬಾ ಅವ್ಯವಸ್ಥೆ ಐತೆ, ಇದು ಕ್ಲೀನಾಗಿ ಕ್ರಮ ತಗೋಬೇಕಾಗಿ ವಿನಂತಿ ಮಾಡ್ತಾ ಇದ್ವಿ ಅಷ್ಟೇ.
ನಮಗೆ ಎಲ್ಲಾದ್ರೂ ವ್ಯವಸ್ಥೆ ಇರತ್ತೆ.
ಈಗ ನಿಮಗೆ.
ನೋಡ್ಕೊಡಿ ಅದ್ಲಾಗೆ.
ಸಮಸ್ಯೆಗಳಂತಂದ್ರೆ ಈಗ ಗೌರಿ ಹಬ್ಬದಿಂದ ಈ ಕೆಲಸ ಪ್ರಾರಂಭ ಆಗಿದೆ.
ನೀರಿನ
ಪ್ರಾರಂಭ ಆಗಿರೋದ್ರಿಂದ ಮೊದಲನೇದಾಗಿ ನೀರಿನ ಸಮಸ್ಯೆ, ಎರಡನೇದಾಗಿ ರಸ್ತೆ ಗೊಚ್ಚಲಿ ದಿನನಿತ್ಯ ಈ ಕೆಸರು ಗದ್ದೆಯಲ್ಲಿ ಓಡಾಟ ಮಾಡಬೇಕಾಗಿದೆ, ಮೂರನೇದಾಗಿ ಈ ಮನೆಗಳನ್ನೆಲ್ಲ ಒಡೆದು ಈ
ಮನೆಯಿಂದ ಆಚೆ ಬರಕ್ ಆಗ್ತಿಲ್ಲ,
ಈ ರೀತಿ ಅವ್ಯವಸ್ಥೆ
ಜನಗಳನ್ನ
ಸ್ಥಳನೇ ಇಲ್ಲ.
ಮಾಡಿದ್ದಾರೆ.
ಈ ಗಾಳಿ, ಈ ಮಳೆ ಗಾಳಿನಲ್ಲಿ, ಚಳಿನಲ್ಲಿ ಸಾಯಂಗ್ ಮಾಡಿದ್ದಾರೆ.
ಮನೆ ಒಳಗೆಲ್ಲ ನೀರು.
ಪರಿಸ್ಥಿತಿಯನ್ನು ಈ ಜನಗಳ ವಾತಾವರಣದಲ್ಲಿ ಈಗ ಹೆಂಗೆ ವಾಸ ಮಾಡೋದು? ಈ ತರ ಒಡೆದು ಬಿಟ್ಬಿಟ್ರೆ ಒಂದು ವ್ಯವಸ್ಥೆ, ಸೂಕ್ತವಾದ ವ್ಯವಸ್ಥೆನಾದ್ರು ಮಾಡ್ಕೊಡ್ಬೇಕಲ್ಲ.
ಅಟ್ಲೀಸ್ಟ್ ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆಗಿ ಯಾರ್ ತಲೆ ಮೇಲಾದ್ರೂ ಮಕ್ಳು ಓಡಾಡ್ತಾ ಇರ್ತಾರೆ, ಯಾರ್ ತಲೆ ಮೇಲಾದ್ರೂ ಬಿದ್ರೆ ಯಾರ್ ಜವಾಬ್ದಾರರು?
ಮಣ್ಣಿನ ಗೋಡೆ ನೆಂದ್ ಹೆಂಗ್ ಹೋಗ್ತೈತೆ ನೋಡಿ, ಈಗ ಗೋಡೆ ಬಿದ್ದೋಗುತ್ತೆ ಈಗ.
ನೋಡಿ ಆ ಗೋಡೆ ನೋಡಿ, ಈಗ ಅದೊಂಚೂರ್ ಬಿದ್ರೆ, ಒಂಚೂರ್ ಬಿದ್ರೆ ಅದೆಲ್ಲ ಹೋಯ್ತು.
ಅಲ್ಲೊಂದ್ ಫೋಟೋ ತಗೊಳ್ಳಿ ನೀವು. 2 ದಿವಸ ಮಳೆ ಹೊಡ್ರೆ ಸಾಕು, ಮಣ್ಣನ್ನು ಗೋಡೆ ಬಿದ್ದೋಗುತ್ತೆ, ಮಕ್ಳು ಮರಿ ಇರ್ತಾರೆ, ಯಾರು ಜವಾಬ್ದಾರಿ ಇದಕ್ಕೆ?
ಅವರು ನಾವು ಹೊಡಿತೀವಿ ಅಂದಾಗ ನಾವ್ ತೊಂದ್ರೆನೆ ಕೊಟ್ಟಿಲ್ಲ ಅವರಿಗೆ. ಆಯ್ತು ಮಾಡ್ಕೊಡಿ ನಮಗೆ, ನೀಟಾಗಿ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿದ್ಮೇಲೆ ಅದನ್ನೆಲ್ಲ ಅವ್ರು ಮಾಡ್ಕೊಡ್ಬೇಕು ತಾನೆ.
ಯಾವ್ದೋ ಒಡದ್ಮೇಲೆ ಅವ್ರು ಕರೆಕ್ಟಾಗಿ ಮಾಡ್ಕೊಡ್ಬೇಕಲ್ಲ.
ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಈ ರೀತಿ ನಮ್ಮನ್ನ ಬೀದಿಲಿ ಅಲಿಸ್ಬಿಟ್ರೆ ನಾವೇನ್ ಮಾಡೋದು?
ಹಿಂಸೆ ಕೊಡ್ತಾರೆ ಅಂದ್ರೆ ನಾವು ದಯವಿಟ್ಟು ಏನೇ ಆದ್ರೂ ನಾವು ಒಡೆಯ ಕೊಡ್ತು ಜಾಗ ಕೊಡ್ತಾನೆ ಇರ್ಲಿಲ್ಲ ನಾವು. ಅದ್ ಯಾರೇ ಬಂದ್ರುನು ಆದಷ್ಟು ಬೇಗ ನಮಗೆ ಕ್ಲಿಯರ್ ಆಗ್ಬೇಕು. ಇಲ್ಲಿ
ಕ್ಲಿಯರ್ ಮಾಡ್ಕೊಡ್ಬೇಕು ನಮಗೆ ಓಡಾಡಕ್ಕೆ.
ಓಡಾಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಎಲ್ಲ ವ್ಯವಸ್ಥೆನೂ ಮಾಡ್ ನೀರಿನ ವ್ಯವಸ್ಥೆ ಅಂತೂ ಇಲ್ಲಕ್ಕೆ ಇಲ್ಲ. ಬಂದ್ ನೋಡ್ಲಿ ಅವರು.
ಪೈಪ್ ಎಲ್ಲ ಒಡೆದೋಗಿದಾವೆ, ಅವನ್ನ ರಿಪೇರಿ ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಮೊದಲು ಬೇಕು. ಮನೆ ಹಾಕ್ರಿ.
50 ಮನೆ ಇಲ್ಲ, 22 ಮನೆ ಹೋಯ್ತೆ.
ಅಲ್ಲಿವರೆಗೂ ಇದು ಕೆಳಗೆ
ಕೆಳಗಡೆನೂ ಸೇರಿ.
ಒಂದು 50 ಹಾಕಿ.
ಅಲ್ಲ, 25ರಿಂದ 30 ಮನೆ, 25ರಿಂದ 30 ಮನೆ ಇದು ಮಾಡಿದ್ದಾರೆ.
ಕೊಡಲ್ಲ ಏನ್?
ಇಲ್ಲ, ನಮ್ಗೆ ಏನು ಬೇಡ, ಈ 3 ತಿಂಗಳು ಬೇಕಾದ್ರೆ.
ನೀರನ್ನ ಮನೆ ಮನೆಗೆ ಪೂರೈಸೋಕೆ ಕೈಗೆತ್ತಿಕೊಳ್ಳಲಾಗಿರುವ ಜೆಜೆಎಂ ಕಾಮಗಾರಿಯಿಂದ ರಸ್ತೆ ಅಧ್ವಾನವಾಗಿದೆ. ವಾಹನ ಚಲಾಯಿಸೋದಿರಲಿ, ಓಡಾಡೋಕೆ ಸಹ ಆಗದಾಗಿದೆ. ರಸ್ತೆ ಅಗಲೀಕರಣ ಹಾಗೂ ಜೆಜೆಎಂ ಕಾಮಗಾರಿಯಿಂದ ಕುಡಿಯುವ ನೀರಿನ ಪೈಪ್ಗಳು ಒಡೆದು ಹೋಗಿರೋದ್ರಿಂದ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ ಅಂತ ಭರತ್ ಹೇಳಿದ್ದಾರೆ.
ಹಿಂದಿನ ಮನೆಗಳು ಇವನ್ನ ಈಗಿನ ಕಾಲದಲ್ಲಿ ಕಟ್ಟಿಲ್ಲ. ಮತ್ತೆ ಇದಕ್ಕೆ ಯಾವುದೇ ಪರಿಹಾರ ನೀಡದೆ ಈ ಮನೆ ಎಲ್ಲ ಹೊಡೆದಾಕಿದ್ದಾರೆ. ನಮಗೆ ಸೂಕ್ತ ಪರಿಹಾರ ಕೊಡಬೇಕು, ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಸ್ವಲ್ಪ ಇದು ಮಾಡಿ. 150 ವರ್ಷದಿಂದ ಇಲ್ಲೇ ನಮ್ಮ ತಂದೆ ಮತ್ತು ನಮ್ಮ ಅಜ್ಜ ಎಲ್ಲ ಇದರಿಂದಲೇ ಇದೇ ಮನೇಲಿ ವಾಸ ಇರೋದು.
ಸರ್, ಇದು ಅರೇಹಳ್ಳಿಯಿಂದ ಹುಟ್ಟಿದ್ದು ಈ ಏರಿಯಾ ದೇವಸ್ಥಾನ ಬೀದಿ. ಆ ದೇವಸ್ಥಾನ ಬೀದಿಯಲ್ಲಿ ಬುಡಕಟ್ಟು ಜನರ ವಾಸ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರ ಕೇಳ್ತೀವಿ, ಎಲ್ಲ ವಲಸಿಗರಿಗೋಸ್ಕರ 40-60 ಸೈಟು ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದೀರಿ. ಅದೇ ಪ್ರಕಾರ ನಮ್ಮನ್ನು ಜಾಗ ಕೊಟ್ಟು, ಮನೆ ಕೊಟ್ಟು ನಮ್ಮ ಜೀವನನ ಸಾರ್ಥಕ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ನಮಗೂ
ಈ ವೇಳೆ ನಿವಾಸಿಗಳಾದ ವಿಶ್ವನಾಥ್, ವಿಶ್ವನಾಥ್ ಐನೂರು, ರೂಪಾ, ಬೇಬಿ, ಜಯ, ಷಣ್ಮುಖ, ಭರತ್ ಹಾಗೂ ಇನ್ನಿತರರು ಹಾಜರಿದ್ದರು.